ನಿಮ್ಮ ಗ್ರಾಮದ ಸುದ್ದಿ ನೀವೇ ಹೇಳಿದರೆ ಗೊತ್ತಾಗುವುದು. ಸೋಮೇಶ್ ಗೆಜ್ಜಿ, PSI, ಗ್ರಾಮೀಣ ಪೊಲೀಸ್ ಠಾಣೆ, ಇಂಡಿ. ಹೌದು ವೀಕ್ಷಕರೇ, ದಿನಾಂಕ 6-12-2024ರಂದು ಶುಕ್ರವಾರ ಸಾಯಂಕಾಲ 4 ಗಂಟೆ 30 ನಿಮಿಷಕ್ಕೆ ಗುರುಬಸವ ಶಿಕ್ಷಣ ಸಂಸ್ಥೆ, ಚವಡಿಹಾಳ್ ಇಲ್ಲಿ ಅಧ್ಯಯನ ಮಾಡುತ್ತಿರುವ ಪ್ರೌಢಶಾಲೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಪೊಲೀಸ್ ಇಲಾಖೆಯ ಮಾಹಿತಿ ಒದಗಿಸಿಕೊಡಲು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಸೋಮೇಶ್ ಗೆಜ್ಜಿಯವರು ವಿದ್ಯಾರ್ಥಿಗಳನ್ನು ಪೊಲೀಸ್ ಠಾಣೆಗೆ ಬರಮಾಡಿಕೊಂಡರು. ಅತೀವ ಸಂತೋಷದಿಂದ ವಿದ್ಯಾರ್ಥಿಗಳಿಗೆ ಸ್ವಾಗತ ಬಯಸಿ ಠಾಣೆಯಲ್ಲಿ ವಿವಿಧ ವಿಭಾಗಗಳ ಪರಿಚಯ ಮಾಡಿಕೊಡುತ್ತಾ ಮಕ್ಕಳಲ್ಲಿ ಪೊಲೀಸ್ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮಕ್ಕಳನ್ನು ಹುರಿದುಂಬಿಸಿದರು. PSIರವರು ಮಕ್ಕಳೊಂದಿಗೆ ಬೆರೆತುಕೊಂಡು ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುತ್ತಿದ್ದರು. ನಿಮ್ಮ ಗ್ರಾಮದಲ್ಲಿ ನಡೆಯುವ ಕೆಲವು ಅಹಿತಕರ ಘಟನೆಗಳ ಮಾಹಿತಿ ನೀಡಿ, ಉದಾಹರಣೆಗೆ ದಾರು ಮಾರಾಟ, ಇಸ್ಪೇಟು, ಜೂಜು, ಕಳ್ಳತನ, ಕೊಲೆ, ಸುಲಿಗೆ, ಸ್ತ್ರೀಯರನ್ನು ಚುಡಾಯಿಸುವುದು, ಹೀಗೆ ಹತ್ತು ಹಲವಾರು ಅನಧಿಕೃತ ಕಾರ್ಯಗಳು, ಚಟುವಟಿಕೆಗಳು ನಡೆಯುತ್ತವೆ. ಅವು ನೋಡಿ ತಾವು ಸುಮ್ಮನಾಗಬಾರದು, ಠಾಣೆಗೆ ತಿಳಿಸಬೇಕು. ನಿಮ್ಮ ಹೆಸರು ನಮ್ಮ ಇಲಾಖೆಯು ಯಾವತ್ತೂ ಗೌಪ್ಯವಾಗಿಡುತ್ತದೆ. ಅದು ಎಂದಿಗೂ ಇಲಾಖೆಯು ಹೊರಹಾಕುವುದಿಲ್ಲ ಮತ್ತು ನಿಮಗೆ ಸಾಕ್ಷಿ ಹೇಳಲು ಸಹ ಕರೆಸುವುದಿಲ್ಲ. ನೀವೇನು ಚಿಂತಿಸಬೇಡಿ. ನಿಮ್ಮ ಗ್ರಾಮದ ಸುದ್ದಿ ನೀವೇ ಹೇಳಬೇಕು. ಆದರೆ ಎಲ್ಲ ಕಡೆ ಪೊಲೀಸರು ಇರಲಿಕ್ಕೆ ಆಗುವುದಿಲ್ಲ. ನೀವೆಲ್ಲ ಮಕ್ಕಳು ಒಂದು ರೀತಿಯಿಂದ ಪೊಲೀಸರು ಇದ್ದ ಹಾಗೆ ಎಂದು ಮಕ್ಕಳನ್ನು ಹುರಿದುಂಬಿಸಿ ಮಕ್ಕಳಿಗೆ ತಿಳಿಸಿದರು. ನಿಮಗೆ ಏನಾದರೂ ತೊಂದರೆಯಾದರೆ 112ಗೆ ಕರೆ ಮಾಡಿ. ನಾವು 10ರಿಂದ 20 ನಿಮಿಷದ ಒಳಗಡೆ ನೀವು ತಿಳಿಸಿದ ಸ್ಥಳಕ್ಕೆ ಬರುತ್ತೇವೆ ಎಂದು PSIರವರು ಮಕ್ಕಳಿಗೆ ಮನವರಿಕೆ ಮಾಡಿದರು. ಇವರೊಂದಿಗೆ ASI MI Hiremath ಇವರು ಇಲಾಖೆಯ ಸಂಪೂರ್ಣ ಮಾಹಿತಿ ಒದಗಿಸಿದರು. ಈ ಸಂದರ್ಭದಲ್ಲಿ HS Nandargi ಹವಾಲ್ದಾರರು, CB Karkal, SN Walikar, MC ಪ್ರಧಾನಿ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಎಲ್ಲ ಸಿಬ್ಬಂದಿಯವರು ವಿದ್ಯಾರ್ಥಿಗಳಿಗೆ ಆತ್ಮೀಯತೆಯಿಂದ ಮಾಹಿತಿ ನೀಡಿ ಬೀಳ್ಕೊಟ್ಟರು. ಇವರೊಂದಿಗೆ ಶಾಲಾ ಸಿಬ್ಬಂದಿಯಾದ SM Biradar, Pratiksha Kulkarni, Savita Kakmari, Smita Pawar, Sunanda Biradar, Jamadar madam, ಚಾಲಕರಾದ ಮುಬಾರಕ್ ಕಾರ್ಬಾರಿ ಹಾಗೂ ಮುಖ್ಯ ಗುರುಗಳಾದ AM Muchandi, ದೈಹಿಕ ಶಿಕ್ಷಕರಾದ ಮೌನೇಶ್ ಕಂಬಾರ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪೊಲೀಸ್ ಸ್ಟೇಷನ್ ಬಂದ್ರೆ ಏನು ಮಾಡಬೇಕು? ಹೌದಾ? ಈಗ ಪೊಲೀಸ್ ಸ್ಟೇಷನ್ ಯಾರು ಬಂದ್ರೆ ಮೊದಲು ಸೆಂಟ್ರಿ ಅವ್ರು ಇರ್ತಾರೆ. ಅವರಿಗೆ ಸರ್, ನಾವು ಇದಕ್ಕೆ ಬಂದೆವು, ಹಿಂಗೆ ಬಂದೆವು, ಹಿಂಗೆ ಭೇಟಿ ಆಗ್ಬೇಕಂತ ಹೇಳಿ ಅವ್ರಿಗೆ ಕೇಳಬೇಕು. ಯಾಕಂದ್ರೆ ಒಳಗಡೆ ಆರೋಪಿ ಇರ್ತಾರೆ. ಅದಕ್ಕೆ ಅವ್ರಿಗೆ ಕೇಳಿ ಇಲ್ಲಿ station house officer SHO ಇರ್ತಾರೆ. ನಿಮ್ದೇನು ಫಿರ್ಯಾದಿ ಕೊಡ್ತಿರಲ್ಲ, ಹಿಂಗೆ ಇಲ್ಲಿ ಹಿಂಗೆ ಮಾಡಾರಿ ಹಿಂಗೆ ಅಂತ ಹೇಳಿ ಫಿರ್ಯಾದಿ ಇಲ್ಲಿ ಕೊಡ್ಬೇಕಾಗ್ತದೆ. ಇವ್ರು ನಿಮಗೆ ಸ್ಪಂದನೆ ಮಾಡ್ತಾರೆ. ಇವ್ರು ಸ್ಪಂದನೆ ಮಾಡಿ ಸಾಹೇಬ್ರಿಗೆ, PSI ಸಾಹೇಬ್ರ ಚೇಂಬರ್ ಅದ ಹಿಂದ್ಗಡೆ, ಅಲ್ಲಿ ಅವರಿಗೆ ಭೇಟಿ ಆಗ್ತದೆ. ನಿಮ್ಮ ಕೆಲಸ ಏನು ಹೇಳುವ ಮೊದಲು? ಊರಾಗ ದಾರು ಮಾರಾಕತ್ತಾರ, ಮಾರ್ಲಿ ಬಿಡ್ರಿ ಅನ್ನೋದ? ಕಳ್ತನ ಮಾಡ್ತಾರ, ಮಾಡ್ಲಿ ಬಿಡ್ರಿ ಅನ್ನೋದ? ಇವೆಲ್ಲ ತಡೆಗಟ್ಟಬೇಕಲ್ಲ. ತಡೆಗಟ್ಟಬೇಕಾದ್ರೆ ಪೊಲೀಸರು ಮಾಡ್ತಾರೆ ಬಿಡು ಅಂತ ಹಂಗಿಲ್ಲ. ನಿಮ್ದು ಒಂದು ಕರ್ತವ್ಯ ಐತದು. ನೀವು ಸಣ್ಣವರಿದ್ರು ಇನ್ಫಾರ್ಮೇಶನ್ ಮಾಡ್ಬೋದು ನೀವು. ಸರ್, ನಮ್ಮ ಊರಾಗ ಇಂಥವ್ರು ಕಳ್ತನ ಮಾಡ್ತಾರೆ, ಇಂಥವ್ರು ಗಾಂಜಾ ಮಾರ್ತಾರೆ, ಇಂಥವ್ರು ಮಟ್ಕ ಬರ್ಕೋತಾರೆ, ಇಂಥವ್ರು ದಾರು ಮಾಡ್ತಾರೆ, ಇಂಥವ್ರು ಬಸ್ ಸ್ಟ್ಯಾಂಡ್ದಾಗ ನಿಂತು ಚುಡಾಯಿಸ್ತಾರೆ. ಇದೆಲ್ಲ ಪೊಲೀಸರ ಅಂದ್ರೆ ದೇವ್ರೇನಲ್ಲಲ್ಲ, ಹೌದಾ? ನಿಮ್ಮ ಊರ ವಿಷಯ ನಿಮ್ಮಿಂದ ತಿಳಿಬೇಕು. ಬಟ್ ಏನು ನೀವು ಬಹಿರಂಗವಾಗಿ ಹೇಳ್ಬಾರ್ದು, ಯಾಕಂದ್ರೆ ಎಲ್ಲ ಚಿಕ್ಕ ಮಕ್ಕಳು ಇರ್ತೀರಿ. ಈಗ ಫೋನ್ ಅದಾವ, ಫೋನ್ ಇಲ್ಲಾರ್ದವ್ರು ಯಾರಿದ್ರಿ? ಇಲ್ಲ, ಹೊಟ್ಟೆ ಕೈಯಾಗ ಹಿಡ್ದಿಲ್ಲ. ಹೌದು ಹೌದಿಲ್ಲ? ಫೋನ್ ಮಾಡೋದು 112 ಐತಿ. 112 ನಿಮಗೆ 24 ತಾಸು ನೀವು ಎಲ್ಲೇ ಇರಲಿ 112 ಕಾಲ್ ಮಾಡಿದ್ರೆ ಅಲ್ಲೇ ನಮ್ಮ ಜೀಪ್ ಬರ್ತೈತಿ. ಯಾರು ಪೊಲೀಸ್ ಸ್ಟೇಷನ್ ಫೋನ್ ಮಾಡೋಕ್ಕಿಂತ ಮೊದಲು ಏನು ಮಾಡೋದು? 112. ಈಗ ಆಕ್ಸಿಡೆಂಟ್ ಆಗಿ ರೋಡ್ ಮೇಲೆ ಬಿದ್ದಿರ್ತಾರೆ, ಬಿದ್ದು ಒದ್ದಾಡ್ತಿರ್ತಾನೆ, ಅವಾಗ ಎದಕ್ಕೆ ಕಾಲ್ ಮಾಡ್ತೀರಿ ನೀವು? ಆಂಬ್ಯುಲೆನ್ಸ್. ಆಂಬ್ಯುಲೆನ್ಸ್ ಅಲ್ಲ, 108. 108 ಕಾಲ್ ಮಾಡಿದ್ರೆ ಹೆಂಗೆ ಬೆಂಗಳೂರು ಹೋಗಿ ರೆಸ್ಪಾನ್ಸ್ ಮಾಡ್ತಾರಲ್ಲ, ಅದೇ ಥರ ನಮ್ಮದು 112 ಐತಿ. ನೀವೆಲ್ಲೇ ಇರಲಿ ಸರ್ ಅಂತ ನಿಮ್ದು ಲೊಕೇಶನ್ ಕಳಿಸಿದ್ರಂತ ಅಲ್ಲಿ ಸ್ಪಾಟ್ ಆಗಿ ನಮ್ಮ 112 ವೆಹಿಕಲ್ ಬರ್ತದೆ. 24x7 news ಕೇಳಿರಿಲ್ಲ, ಹಂಗೆ 24x7 ನಮ್ಮ ಪೊಲೀಸರದ್ದು ಕೆಲಸ ಐತಿ. ಹಂಗೇನಾರ ಇದ್ರೆ ಇನ್ಫಾರ್ಮೇಶನ್ ನಿಮ್ಗೆ ಗೊತ್ತಾಗ್ತದೆ, ಇದು ಸರಿ ಅದು, ಇದು ತಪ್ಪದು, ಅದ್ರದ್ದು ಮಾಹಿತಿ ಕೊಡೋದು ಯಾರ್ದು ಕರ್ತವ್ಯ, ಹೌದಿಲ್ಲ? ಅದು ಮಾಡಬೇಕು. ಬಸ್ ಸ್ಟ್ಯಾಂಡ್ನಾಗ ನಿಂತು ಚುಡಾಯಿಸ್ತಿರ್ತಾರೆ, ಅದು ನಿಮಗೆಲ್ಲ ಗೊತ್ತಿರ್ತದೆ. ಅದು ಯಾರು ಅದನ್ನ ಹೇಳಿ ನಿಮ್ಗೆ ಯಾರು ಹೇಳಿದ್ರೆ ನಿನ್ಗೆ ಎದಕ್ಕೆ ಬೇಕು, ನಿನಗೆ ಎದಕ್ಕೆ ಬೇಕಲ್ಲ. ಒಂದು ಚಲೋ ಊರ ನಿರ್ಮಾಣ ಮಾಡ್ಬೇಕಾದ್ರೆ ಏನು ಬೇಕು? ದುಷ್ಟ ಶಕ್ತಿಗಳ ಕಡಿಮೆ ಅಲ್ಲ, ಸತ್ಯ ಹೊಡಿಬೇಕು ಅವಕ್ಕೆ. ಕಡಿಮೆ ಅಂದ್ರೆ ಮತ್ತೆ ಜೀವಂತ. ಅದು ಎಲ್ಲಾರು ಕರ್ತವ್ಯ ಅದು. ಮತ್ ನೀವೇನ 18 ವರ್ಷದ ಒಳಗಡೆ ಹುಡುಗರು ಅದಿರಲ್ಲ, ನೀವೆಲ್ಲ ಏನ ಮೋಟರ್ ಸೈಕಲ್ ತಗೊಂಡು ನನಗೆ ಬರ್ತದ ಅಂತ ಹೇಳಿ ಹೊಡೆಯಂಗಿಲ್ಲ. ಲೈಸೆನ್ಸ್ ಇರಂಗಿಲ್ಲ ನಿಮ್ದು, ಹೌದಾ? ನೀವು ಹಂಗ 18 ವರ್ಷ ಒಳಗಡೆ ಏನಾರ ಸಿಗ್ಬಿದ್ರಿ ಮಾಡಿದ್ರ ಅಂದ್ರೆ 25,000 ರೂಪಾಯಿ ದಂಡ ಐತಿ. ಶಿಕ್ಷೆ ಯಾರಿಗದ? ಪೇರೆಂಟ್ಸ್ಗಳಿಗೆ ಐತಿ. ಅದಕ್ಕೆ ಹಠ ಮಾಡೋಂಗಿಲ್ಲ, ಬೈಕ್ ಕೊಡಿಸು ಅದು ಇದು ಮಾಡೋಂಗಿಲ್ಲ. ಫೋನಿಂದ ದೂರ ಇರ್ರಿ. ಫೋನಿಂದ ಎಷ್ಟು ತಿಳ್ಕೊಬೇಕು ಅಷ್ಟೇ. ಪಬ್ಜಿ ಆಡೋರು ಎಷ್ಟು ಮಂದಿ ಅದಿರಿ? 80% ಇದೆ. ಇದು ನಮ್ದು ಬಿಜಾಪುರ ಸಿಟಿ. ಇಲ್ಲಿಂದ ನಾವು ತಾಳಿಕೋಟಿ, ಮುದ್ದೇಬಿಹಾಳ ಮಾತಾಡ್ಬೋದು. ಮೊದಲ ಇಷ್ಟ ರೇಂಜ್ ಇದ್ದಿದ್ದಿಲ್ಲ. ನಾವು ಮಾತಾಡ್ಬೇಕಾದ್ರೆ ಇಲ್ಲಿ ಇಂಡಿ ಕಂಟ್ರೋಲ್ ಇತ್ತು. ಎಲ್ಲಿ ಅಲ್ಲಿ DSP ಸಾಹೇಬ್ರ ಆಫೀಸ್ ಐತಲ್ಲ, ಅಲ್ಲಿ ಕಂಟ್ರೋಲ್ ರೂಮ್. ಇವ್ರಿಗೆ ಹೇಳಿದ್ ಮತ್ತೆ ಇವರು ಅಲ್ಲಿ ಬಿಜಾಪುರ ಕಂಟ್ರೋಲ್ಗೆ ಹೇಳ್ತಿದ್ರು. ಈಗಿಲ್ಲ, ಇದು ವೈರ್ಲೆಸ್ ಸೆಟ್, ಇದು ವಾಕಿ ಟಾಕಿ ಅಲ್ಲದಲ್ಲ. ನಾವು ಅದ್ರಲ್ಲಿಂದ ಮುದ್ದೇಬಿಹಾಳ ಮಾತಾಡ್ಬೋದು, ತಾಳಿಕೋಟಿ ಮಾತಾಡ್ಬೋದು, ಅಷ್ಟು ರೇಂಜ್ ಐತದ. ಅಷ್ಟು ಫಾಸ್ಟ್ ಕಮ್ಮಿ ಅಂದ್ರೆ ಜಗತ್ತು ಎಲ್ಲ ಸ್ಪೀಡ್ ಆಗ್ಬಿಟ್ಟೈತಿ, ಹೌದಾ? ಸ್ಪಂದನೆ ಮಾಡಂಗಿಲ್ಲ ಅಂದ ಬಳಕ ನೀವು ಸಾಹೇಬರಿಗೆ ಭೇಟಿ ಆಗ್ಬೋದು, PSI ಸಾಹೇಬ್ರಿಗೆ ಭೇಟಿ ಆಗ್ಬೋದು, ನಿಮ್ಮ ಕುಂದು ಕೊರತೆಗಳು ಹೇಳ್ಬೋದು. ಆರೋಪಿ ಕಳ್ಳತನ ಇದ್ರೊಳಗೆ ಸಸ್ಪೆಕ್ಟ್ ಕೋರ್ಟ್ನಿಂದ ಪರ್ಮಿಷನ್ ತಗೊಂಡು ಆರೋಪಿ ಇಟ್ಕೋಬಹುದು ನಾವು. ಮತ್ತೆ ಯಾವಾಗಾದ್ರೂ ಆರೋಪಿ ಇಟ್ಕೊಳಕ್ ನಮಗೆ ಬರಂಗಿಲ್ಲ. ಕೋರ್ಟ್ ಪರ್ಮಿಷನ್ ತಗೊಂಡು ಆರೋಪಿ ಇಟ್ಕೋಬಹುದು. ಅದು ಆರೋಪಿ ಇರಾಕ. ಈಚೆಗಡೆದಲ್ಲ ಪುರುಷ ಬಂದಿಖಾನೆ, ಮಹಿಳೆಯರ ಬಂದಿಖಾನೆ. ಮತ್ತೆ FIR ಅದು ಆಗುದೆಲ್ಲ ಈ ರೂಮ್ದಾಗ. ಇವ್ರ DOಗಳು ಅಂತಾರೆ. FIR, charge sheet ಇವೆಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡೋದೆಲ್ಲ ಅವ್ರದ್ದು ಕರ್ತವ್ಯ. ಇವ್ರದ್ದು ಅಪರಾಧ ವಿಭಾಗ ಅಂದ್ರೆ ಒಂದು ಕ್ರೈಮ್, ಇವು ಕಳ್ಳತನ ಮಾಡೋರ್ದಂದ್ರೆ ಅದಕ್ಕೆ ಒಬ್ಬರ ಸಪ್ರೇಟ್ PSI ಇರ್ತಾರೆ, ನಾಲ್ಕು ಮಂದಿ ಸಿಬ್ಬಂದಿ ಇರ್ತಾರೆ, ASI ಅವರು ಇರ್ತಾರೆ. ಕಳ್ಳತನ ಮಾಡಿದ್ದು ಇವರ ಎಲ್ಲ ಈ PSI ಅವ್ರು ನೋಡ್ಕೋತಾರೆ. ಹೊಡೆದಾಟ ಇವೆಲ್ಲ ಇದು ಬಂದ್ರೆ ಇವ್ರು L&O crime. L&O ಅಂದ್ರೆ law and order ಎಲ್ಲಿ ಮಿಸ್ಚಿಫ್ ಆಗ್ತದಲ್ಲ ಅಲ್ಲಿ ಇವ್ರು ಬರ್ತಾರೆ. ಎಲ್ಲಿ ಕಳ್ಳತನ ಅದು ಇದು ಆಗ್ತದಲ್ಲ ಅವಾಗ ಕ್ರೈಮ್ದವ್ರು ಬರ್ತಾರೆ. ಇವರೆಲ್ಲ ನಮ್ದು ಬರ್ತಾವ, ಇಲ್ಲಿ ಬರ್ತಾವ. ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ನಿಮಗ ನೀವು ಇಲ್ಲಿ ಬಂದು ಕೇಳೋದಿಲ್ಲ. ನಿಮಗ ಫೋನ್ ನಂಬರ್ ಅದು ಕೊಟ್ಟಿರ್ತಿರಲ್ಲ, ನಿಮಗ ಫೋನ್ ಮುಖಾಂತರ ಹೇಳ್ತಾರ ಅವ್ರು. ಈ ದಿವ್ಸ ಬರ್ರಿ, ಇಬ್ಬರು ಅವ್ರು ರೈಟರ್ ಹೇಳ್ತಾರೆ, ನಿಮ್ ಪಾಸ್ಪೋರ್ಟ್ ಬಂದದ, ಜಾಬ್ ವೆರಿಫಿಕೇಶನ್ ಬಂದದ ಅಂತ ಹೇಳಿ. ಅವಾಗ ಇಲ್ಲಿ ಬಂದು ಭೇಟಿ ಆಗೋದು. ನೋಡ್ರಿ ಮತ್ತೆ ಹಾ ಎಲ್ಲರಿಗೂ ಮಾಡ್ತೇವೆ ಸರಿ.
ಚಂದ ಅನಸ್ತ? ಬರ್ರಿ ಬರ್ರಿ.
ಏನೇನ್ ತಿಳ್ಕೊಂಡ್ರಿ ಪೊಲೀಸ್ ಸ್ಟೇಷನ್? ಹೇಳಮ್ಮ.
ಏನ್ ಹೇಳ್ರಿ, ನಾ ಏನ್ ಹೇಳಿದಲ್ಲ, ಹೇಳಿದ್ ನೆನಪದ? ಈಗ ಸ್ಕೂಲಿಂದ ಪಿಕ್ಚರ್.
ಏನೇನ್ ತಿಳ್ಕೊಂಡ್ರಿ ಪೊಲೀಸ್ ಸ್ಟೇಷನ್? ಹಾ? ಯಾರಿಗೆ? ಜೋರ್ ಜೋರಾಗಿ.
ಯಾವ ತರ ಇನ್ಫಾರ್ಮೇಶನ್ ಮಾಡ್ಬೇಕು, ಯಾರಿಗೆ ಇನ್ಫಾರ್ಮೇಶನ್?
ಏನ್ ಇನ್ಫಾರ್ಮೇಶನ್?
ಯಾರಿಗೆ ಕಳ್ತನ ಚುಡಾಯಿಸೋದು ಮಾಡ್ಬೇಕು.
ಆಯ್ತಮ್ಮ, ಈಗ ಏನಾಗ್ತದೆ, ಯಾರಾದ್ರೂ ನೀವು ದಾರ್ಯಾಗ ಹೊಂಟಿರ್ತೀರಿ, ನಿಮ್ದು ಯಾರಾದ್ರೂ ಚುಡಾಯಿಸಿದ್ರೆ ಅಂತ ಇಟ್ಕೊಂಡು 112 ಅಂತೇಳಿ ನಮ್ಮದು ಒಂದು ಸರ್ವಿಸ್, ಅಂದ್ರೆ ಎಮರ್ಜೆನ್ಸಿ ಸರ್ವಿಸ್ ಅಂತ, ERSS, emergency response service ಅಂತೇಳಿ ಒಂದು ERSS ಅಂತೇಳಿ ಒಂದು ವೆಹಿಕಲ್ ಅದ. ಅವು 24x7 ತಿರುಗಾಡ್ತಿರ್ತಾವೆ, ಹೌದಾ? ಒಂದು ತಾಸಿಗೆ ಒಂದು ಇಲ್ಲಿದ್ರೆ ಇನ್ನೊಂದು ತಾಸಿಗೆ ಇಲ್ಲಿರ್ತಾವೆ, ಇನ್ನೊಂದು ತಾಸಿಗೆ ಇಲ್ಲಿರ್ತಾವೆ. ಸ್ಕೂಲ್ ಬಿಡೋ ಟೈಮ, ಕಾಲೇಜ್ ಬಿಡೋ ಟೈಮ ಅಂತೇಳಿ ಸೆಟ್ ಮಾಡಿರ್ತಾರೆ. ನೀವು ರೂರಲ್ ಏರಿಯಾದಾಗಿದ್ರೆ ಅಷ್ಟು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಿಮ್ಮದು ಯಾವುದೇ ಮೊಬೈಲಿಂದ 112 ಕಾಲ್ ಮಾಡಿದರೆ ಇಮಿಡಿಯೇಟ್ ಅದಕ್ಕೆ ಒಂದು ಟ್ಯಾಬ್ ಅದ, ಬೆಂಗಳೂರ್ಲಿಂದ ಕಂಟ್ರೋಲ್ ರೂಮ್ ಅದ. ಆ ಕಂಟ್ರೋಲ್ ರೂಮಿಗೆ ಮೆಸೇಜ್ ಹೋಗಿ ಇಂಥ ಪ್ಲೇಸ್ ಒಳಗೆ ಹಿಂಗೆ ನಡೆದ ಅಂತೇಳಿ ಅದಕ್ಕೆ ಮೆಸೇಜ್ ಹೋಗುತ್ತೆ. ಮೆಸೇಜ್ ಹೋದ ತಕ್ಷಣ ಇಮಿಡಿಯೇಟ್ ನಮ್ಮೂರಲ್ಲಿ ಬರ್ತಾರೆ. ಅವ್ರು ಮೆಸೇಜ್ ಟೈಪ್ ಮಾಡಿಕೊಂಡು ನಿಮ್ದು ಹೆಸರು ಗಿಸರು ಬರ್ಕೊಂಡು ಅಲ್ಲಿ ಬರ್ತಾರೆ. ಅಲ್ಲೇ ಜಾಗದಾಗ ನಿಂತು ಅಟೆಂಡ್ ಮಾಡ್ತಾರೆ. ಅಟೆಂಡ್ ಮಾಡಿ ಬಂದು ಸ್ಟೇಷನ್ಗೆ ಬರ್ತಾರೆ. ಸ್ಟೇಷನ್ಗೆ ಬಿಟ್ಟು ಅದು ಏನದ ರಿಯಾಲಿಟಿ ಚೆಕ್ ಮಾಡಿ ನಾವು ಮುಂದಿನ ಏನು ಕಾನೂನು ವ್ಯಾಪ್ತಿಯೊಳಗೆ ಕ್ರಮ ತಗೋ ಆ ರೀತಿ ಕ್ರಮ ತಗೋತೀವಿ.
ಈ ಗೂಗಲ್ ಮ್ಯಾಪ್ ಹೆಂಗ್ ಇದು ತೋರಿಸ್ತದಲ್ಲ, ಅದೆಲ್ಲ ಅದು ಇದು ಈ ಸ್ಪಾಟ್ ಅದಾರ ಇಲ್ಲೇ ಇದ ಪ್ಲೇಸಿಗೆ ಬರ್ತದೆ.
ಸ್ಯಾಟಲೈಟ್ ಕ್ಲೂ ಅಂತ. ಈ ಇದು ಪ್ಲೇಸಿಗೆ ಗಾಡಿ ಬಂದ್ಬಿಡ್ತದೆ ವಿತಿನ್ 5 ಮಿನಿಟ್ಸ್. ಹೇಳ ಮತ್ತೆ.
ಮತ್ ನಿಮಗೆ ಏನು ತಿಳ್ಕೊಬೇಕಾಗೈತಿ ಪೊಲೀಸ್ ಸ್ಟೇಷನ್ ನಿಂದ? ಮೊದಲ್ ಪೊಲೀಸರ ಆಸೆ ಇದ್ರಿ, ಈಗ ಜನಸ್ನೇಹಿ ಪೊಲೀಸ್ ಅಂತ ಆಗೈತಿ.
ಹೇಳ್ರಿ, ಏನು ಕೇಳ್ಬೇಕು ಹೇಳ್ರಿ.
ಹೇಳಿ, ಏನ್ ತಿಳ್ಕೊಬೇಕು?
ಆ
Third degree torture
ಏ, ಈ ಕಡೆ ಬಾ ತಮ್ಮ ನೀ.
ಯಾಪೆ ಗೊತ್ತದ?
ಜೈಲಿಗೆ ಬಂದು ಏನು ಮಾಡಿರ್ತಾನೆ ಅದ್ರ ಮ್ಯಾಗ ಶಿಕ್ಷೆ ಕೊಡ್ತೀನಿ.
ಅಲ್ಲಿ ಮತ್ತು ಅವ
ಅವರ ಪ್ರಕರಣ ಅಂತ. ಈ ಉದಾಹರಣೆಗೆ ಮನೆ ಕಳ್ತನ, HVT, ಮನೆ ಹೌಸ್ ಬ್ರೇಕ್ ಮಾಡಿರೋದು ಹೀನಸ್ ಪೋಸ್ಕೋ ಅಂತ ಹೇಳಿ ಕರೀತಾರೆ. 18 ವರ್ಷದ ಮಕ್ಕಳ ಮೇಲೆ ಹೆಣ್ಣಾಗಿರಲಿ ಗಂಡಾಗಿರಲಿ ಏನ್ರೆ ಸೆಕ್ಸುವಲ್ ಅಸಾಲ್ಟ್ ಆಯ್ತಪ್ಪ ಅಂತಂದ್ರೆ ಅದು ಹೀನಸ್ ಕೇಸ್, ಪೋಸ್ಕೋ, ಅಟ್ರಾಸಿಟಿ. ಇಂಥವು ಹೀನಸ್ ಕೇಸ್ ಒಳಗೆ ಏನಾಗ್ತದೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಸರ್, ನಮ್ಮಂಥವ್ರು ಸಣ್ಣವ್ರು ಯಾರೇ ಒಂದು ಯಾವ್ದಾರ ಇದು ಮಾಡಿದ್ರಂದ್ರೆ ರೀ ಪೊಲೀಸ್ ಡೈರೆಕ್ಟ್ ಬಂದು ನಮ್ಗೆ ಅರೆಸ್ಟ್ ಮಾಡ್ಬೋದು.
ನೀವು ರಿಮೈಂಡ್ ಹೋಗ್ಬೇಕು, ರಿಮೈಂಡ್.
ಹಾಂ ರೀ. ಅಲ್ರಿ ಸರ್, ಅದೇನು ಪರ್ಮಿಷನ್ ತಗೋಬೇಕು?
ಇಲ್ಲ, ಮಾಡ್ಬೋದು. ನಿಮ್ಮದು ಸಣ್ಣ ಹುಡುಗರು ಆದಂಥ ಜೈಲುಗಳು ಬೇರೆ ಅದಾವೆ.
ಹಾಂ, ರಿಮಾಂಡ್.
ರಿಮಾಂಡ್ ಹೋಗ್ತಾರೆ, ಜೈಲಿಗೆ ಕಳಿಸ್ತಾರೆ.
ಆದ್ರ ಕೇಸ್
ಓ, 100%. ಸಣ್ಣ ಮಾಹಿತಿ ಸಿಕ್ಕರು ನಾವಾಗೆ ಬಂದು ಕೇಸ್.
ಸರ್, ನಮ್ಮ ಊರಾಗ ಯಾರು ಹೆಂಗೆ ಮಾಡಕತ್ರ ನಾವು
ಇನ್ಫಾರ್ಮೇಶನ್ ಮಾಡ್ಬೋದು. ನಿಮ್ಮ ಹೆಸರು ಗುಪ್ತವಾಗಿಡ್ರಿ.
ಇನ್ಫಾರ್ಮೇಟರ್ ಹೆಸರು ಯಾವಾಗ್ಲೂ ಬಹಿರಂಗ ಇರಂಗಿಲ್ಲ.
ಯಾವುದೇ ಮಾಹಿತಿ ಕೊಟ್ರೆ ಅಥವಾ ಯಾವುದೇ ಪೊಲೀಸರಿಗೆ ನೀವು ಮಾಹಿತಿ ತಿಳಿಸಿದ್ರೆ ನಿಮ್ಮದು ಕೇಸ್ ಫೈಲ್ ಒಳಗೆ ಹೆಸರು ಬರಂಗಿಲ್ಲ, ನಿಮ್ದು ಸಾಕ್ಷಿ ಹಾಕೊಳ್ಳಂಗಿಲ್ಲ, ಕೋರ್ಟಿಗೆ ಕೇಳಕ್ಕೂ ಅಧಿಕಾರ ಇಲ್ಲ. ನಾವು ಬಹಿರಂಗ ಪಡಿಸ್ಬೇಕು. ಗೌಪ್ಯತೆಯನ್ನು ಕಾಪಾಡಿ ಮಾಹಿತಿದಾರರನ್ನು ಗೌಪ್ಯವಾಗಿಡುವಂಥ ಕೆಲಸ ನಾವು.
ಸರ್, ನಿಮ್ಗೆ ಏನಾರ ಕಂಪ್ಲೇಂಟ್ ಕೊಟ್ಟಾಗ ನಿಮ್ಗೆ ಮೊದಲು ಸಾಕ್ಷಿ ಬೇಕಲ್ಲ?
ಸಾಕ್ಷಿ ನೋಡ್ತೀವಮ್ಮ, ಅಲ್ಲಿ ಸಾಕ್ಷಿ ಕಂಪ್ಲೇಂಟ್ ಮಾಡ್ಕೋತೀವಿ. ಸಾಕ್ಷಿ ಯಾರು ನೋಡ್ಯಾರ ಎನ್ಕ್ವೈರಿ ಮಾಡ್ತೀವಿ. ಆ ಪ್ರಕಾರ ಸಾಕ್ಷಿ.
ಟ್ರಾಫಿಕ್ ಲೈಟ್ ಹಾಕ್ಯಾರ ಸರ್, ಬಸವೇಶ್ವರ ಸರ್ಕಲ್ ಅಲ್ಲಿ ಯಾರು ಇದನ್ನ ಮಾಡಿ ರೂಲ್ಸ್ ಮಾಡ್ದಂಗೆ.
ಟ್ರಾಫಿಕ್.
ಫಸ್ಟಿಗೆ ನಾವು ಅಲ್ಲಿ ಅಂದ್ರೆ ನಾವು ಏನು ಕಂಪ್ಲೇಂಟ್ ಆಗ್ಯದ, ನಾವು ಏನು ಮಾಡಿದ್ರಿ ಅದು ಬರ್ಸ್ಬೇಕು ರೀ. ಬರ್ಸೋದನ್ನ ನಾವು ಅಂದ್ರೆ ನಮ್ಗೆ ಯಾವ ಟೈಪ್ ನಾವು ಇದು ಮಾಡಿದ್ರೆ ಗೊತ್ತಾಗಲ್ಲ ರೀ. ಆ ಆಫೀಸ್ನಾಗ ಇರ್ತಾರೆ ರೀ. SHO ಅಲ್ಲಿ, SHO ಅವ್ರು.
ಅವ್ರಿಗೆ ಭೇಟಿ ಆಗ್ಬೇಕು.
ಹಾಂ, ಅವ್ರಿಗೆ ಭೇಟಿ ಆಗ್ಬೇಕು ರೀ. ಭೇಟಿ ಆಗೋಣ ಮತ್ತು ಅವ್ರ ಆ್ಯಕ್ಷನ್.
ಮತ್ತೆ ಕೇಳ್ರಿ ಮತ್ತೆ.
ಹಾಂ.
ಈಗ ಕಂಪ್ಲೀಟ್ ಮಾಡಿ ಪೊಲೀಸ್ ಇಲಾಖೆಯಿಂದ ಕಲ್ಪರ್ ಮತ್ತು ಎಕ್ಸಾಮು ಪ್ಯಾಟರ್ನ್ ಸಿಲೆಬಸ್ ಇತ್ತು.
ಹಾಂ.
ಆ ಪ್ರಕಾರ ಎಕ್ಸಾಮು ಮತ್ತು ಸಿಲೆಬಸ್ ಪ್ರಕಾರ ನೀವು ಪ್ರಿಪೇರ್ ಆಗಬೇಕು.
ಹಾಂ.
ರಾಜ್ಯದೊಳಗೆ 1 ಲಕ್ಷಕ್ಕಿಂತ ಹೆಚ್ಚು ಅಪ್ಲಿಕೆಂಟ್ಸ್ ಇರ್ತಾರೆ.
ಹಾಂ.
200ರಿಂದ 300 ಪೋಸ್ಟ್ ಇರ್ತಾರೆ. ಅದ್ರ ಪ್ರಕಾರ ನಿಮ್ಮ ಅಪ್ಲಿಕೇಶನ್ ಆಯ್ತು, ಮೆರಿಟ್ ಒಳಗೆ ಬರ್ಬೇಕು.
ಆಮೇಲೆ
ಆಮೇಲಿಂದ ಹೈಟು, ವೇಟು, ಮೆಡಿಕಲ್ ಎಲ್ಲ ಕರೆಕ್ಟಾಗಿ ಬರ್ಬೇಕು.
ಹಾಂ.
ಸೆಲೆಕ್ಷನ್ ಆಗ್ತದೆ.
Selection training.
Training Mysuru KP ಮಾಡ್ತಾರೆ, ಇಲ್ಲ ಗುಲ್ಬರ್ಗನಾಗ ನಡೆಯುತ್ತೆ.
ಒಂದು ಎಕ್ಸಾಂಪಲ್ ಕೊಡಿ ಸರ್. ಹಾಂ.
ಔಟ್ಡೋರ್ ಅಂತಂದ್ರೆ ರನ್ನಿಂಗ್ ಮಾಡೋದಾಗಲಿ, ಡ್ರಿಲ್ ಮಾಡೋದಾಗಲಿ, ವೆಪನ್ ಡ್ರಿಲ್ ಆಗಲಿ, ಇವೆಲ್ಲ ಹೊರಗಡೆ ಹೊರಾಂಗಣ ಆ್ಯಕ್ಟಿವಿಟೀಸ್.
ಹಾಂ. ಹಾಂ. ಹಾಂ.
ಇಂಡೋರ್ ಅಂದ್ರೆ law ಕ್ಲಾಸ್. law ಹೆಂಗೆ ಇಂಪ್ಲಿಮೆಂಟ್ ಮಾಡೋದು, law ಬಗ್ಗೆ ಏನು ತಿಳ್ಕೊಬೇಕು, ನಾವು ಹೆಂಗೆ ಕೇಸ್ ಮಾಡ್ಬೇಕು, ಹೆಂಗೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಹೆಂಗೆ ಚಾರ್ಜ್ ಶೀಟ್ ಮಾಡ್ಬೇಕು. ಸೊ
ವೆಪನ್ಸ್ ಯಾವ್ಯಾವ ಕೊಡ್ತಾರೆ? ಇದು ಅಂದ್ರೆ ನಾರ್ಮಲ್ ಪೊಲೀಸಿಗೆ ವೆಪನ್ಸ್ ಯಾವ್ಯಾವ ಕೊಟ್ಟಿರ್ತಾರೆ?
ವೆಪನ್ಸ್. ಪೊಲೀಸರಿಗೆ ವೆಪನ್ಸ್ ಪಿಸ್ತೂಲ್ ಇರ್ತದೆ, ರಿವಾಲ್ವರ್ ಇರ್ತದೆ, ಪಂಪ್ ಆಕ್ಷನ್ ಗನ್ ಇರ್ತದೆ, 303 ರೈಫಲ್ ಇರ್ತದೆ. ಏನು ನಿನಗೆ ಯಾವ ವೆಪನ್ ಬೇಕೆಲ್ಲ
MP40 ಅವು.
ಅವಾಗ ಅವ್ರು ಬರ್ತಾರೆ. ಆರ್ಮ್ಡ್ ರಿಸರ್ವ್ ಫೋರ್ಸ್ ಅಂತಂದ್ರೆ ಇವರು
ಅವ್ರ ವೆಪನ್ಗಳು ಬೇರೆನೇ.
ಬರ್ತಾರೆ. ನಾವು ಫೋರ್ಸನ್ನು ಕಾಲ್ ಮಾಡ್ತೀವಿ.
ಸರ್, ನಾವು ಕೇಸ್ ಮಾಡಿದ್ರೆ ಯಾರು ಕ್ಲಿಯರ್ ಮಾಡಿಲ್ಲ ಅಂದ್ರೆ, ನಾವು ಕೇಸ್ ಮಾಡಿದ್ರೆ ಸರ್, ಅವ್ರು ಯಾರು ರಿಯಾಕ್ಷನ್ ಕೊಡಲಿಲ್ಲ ಅಂದ್ರೆ ಏನು?
ಹಾಂ. ರಿಯಾಕ್ಷನ್ ಕೊಡುವಂಥದ್ದು 100% ರಿಯಾಕ್ಷನ್ ಕೊಡಲೇಬೇಕು. ಕೊಡಲಿಲ್ಲಪ್ಪ ಅಂತಂದ್ರೆ ಮೇಲಾಧಿಕಾರಿಗಳು ಇರ್ತಾರೆ, ರಗಡ ಸಂಸ್ಥೆಗಳು.
ಏನ್ ಹೇಳಿದಲ್ಲ ಅಲ್ಲಿ ಅವರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಸಾಹೇಬರಿಗೆ ಭೇಟಿ ಆಗ್ಬೇಕಂತ ಹೇಳಿದ್ರು.
ಅಲ್ಲಿ ನಂಬರ್ ಬರ್ದಿರ್ತಾರಲ್ಲ ಹೊರಗೆ. ನಾನು ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ನಮ್ಮ CPI ಇರ್ತಾರೆ.
ಅಂದ್ರೆ ಅವ್ರ ಪಾರ್ಟಿನಾಗಿದ್ರೆ
ಹೊರಗೆ ಬೋರ್ಡ್ ಹಾಕ್ಯಾರ.
ಏ ನೋಡಪ್ಪ, ಇಲ್ಲಿ ಯಾವಾಗಲೂ ನಿಷ್ಪಕ್ಷಪಾತವಾಗಿ ಮಾಡ್ತೀವಿ. ನಮ್ಮ ಪಾರ್ಟಿ ನಿಮ್ಮ ಪಾರ್ಟಿ ಅಂತ ಇರಂಗಿಲ್ಲ, ಹೌದಾ? ಯಾರ ಕಡೆ ತಪ್ಪಿರ್ತಾವ ಅವ್ರಿಗೆ ಶಿಕ್ಷೆ ಅಂತ ಮಾಡಕ್ಕೆ ಬರಲ್ಲ.
ಒಪ್ಕೊಂಡ ನಂತರ ಅವಂಗ ನಾವು ಏನ್ ಮಾಡ್ತೇವೆ, ಕೋರ್ಟಿಗೆ ಒಂದು ಲೆಟರ್ ಹೊಡೆದು ಇವನಿಗೆ ನಮ್ಮ ತಾಬಾಕ್ 2 ದಿವಸ ಇಂಥ ಕೇಸ್ನಾಗೆ ಇಂಥ CR number ನಮ್ಮ ಇದರೊಳಗೆ ಸ್ಟೇಷನ್ದಾಗ ಏನಾಗ್ತದೆ, FIR ಇದ್ದಾಗ CC number, SC number ಅಂದ್ರೆ ಸೆಷನ್ ಕೋರ್ಟ್ ಇದ್ದಾಗ SC number ಬರ್ತದೆ. ಅದಕ್ಕೆ ಇಂಥ ಆರೋಪಿ ಇಂಥ ಇದ್ರಾಗ ನಮ್ಗೆ ಬೇಕಾಗಿಲ್ಲ ಸರ್, ನಮಗೆ ಇನ್ವೆಸ್ಟಿಗೇಷನ್ ಸಂಬಂಧ 2 ದಿವಸ ಅವ್ನು ನಮ್ಮ ತಾಬಾಕ್ ನಾವು ಲೆಟರ್ ಹೊಡಿತೀವಿ. ಲೆಟರ್ ಹೊಡ್ಯಾನ ಅವನಿಗೆ 2 ದಿವಸ ನಮ್ಮ ತಾಬಾಕ್ ಕೊಟ್ಟ ನಂತರ ಅವನಿಗೆ ಮುಂಜಾನೆ ಚಾಟ್ ಪೊಲೀಸರು ಮತ್ತೆ ಮ್ಯಾಜಿಸ್ಟ್ರೇಟ್ ಅವ್ರು ಏನು ಹೇಳ್ತಾರೆ, ಪೊಲೀಸರು ನಿಮ್ಗೆ ಹೊಡೆದಾರೆ, ನಿಮ್ಗೆ ಟಾರ್ಚರ್ ಮಾಡ್ಯಾರ ಅಂತ ಹೇಳ್ತಾರೆ. ಅವಾಗ ಅವ ಇಲ್ಲ ಅಂತ ಹೇಳ್ಬೇಕು. ಹಂಗ ಆಚಾರದ ಇದ್ದಂಗೆ ಅದು ಅವನಿಗೆ ಇಡ್ತೇವೆ ನಾವು 2 ದಿವಸ ಗಟ್ಟಲೆ. ಅವ ಹೇಳ್ತಾನೆ, ಸರ್ ಇಂತಲ್ಲೇ ಮಾಡಿದ್ರಿ, ಇಂಥ ಮನೆ ಅಂತ ಹೇಳ್ತಾನೆ. ಅಲ್ಲಿ ಪಂಚನಾಮ ಅದು ಎಲ್ಲ ಮಾಡ್ತಿದ್ರೆ ಮತ್ತೆ ಕೋರ್ಟಿಗೆ ಹಾಜರುಪಡಿಸಿ
ಪೊಲೀಸ್ ಟಾರ್ಚರ್ ಕೊಡ್ತಾರೆ, ಎಲ್ಲ ಹರಾಮ್ ಖರಾಬ್ ಮಾಡ್ತಾರೆ. ಎಲ್ಲಾರು ಇದೇನು ಕೇಳೋ ಬಿಡುವಂತ ಕೆಲಸನೇ.
ಕೊಡಂಗಿಲ್ಲ. ಅವಾಗ ನಾವು ಗಂಟು ಬಿಡ್ತೇವೆ, ಗಂಟು ಬಿಟ್ಟು ಮತ್ತೆ ಮಲ ಮಾಡಿಸ್ಬೇಕು. ಮತ್ತೆ ಅವ್ನು ಹೇಳ್ಬೇಕಲ್ಲ, ಅವ ಹೊಡೆದಾರ ಮೆಡಿಕಲ್ ತೋರಿಸ್ತಾನೆ. ಪೊಲೀಸ್ ನಾನು ಟಾರ್ಚರ್ ಮಾಡ್ಯಾರ, ನಾನು ಹೊಡೆದಾರ ಮೆಡಿಕಲ್ ಬಿಡ್ತಾರೆ. ಮೆಡಿಕಲ್ದಾಗ ಡಾಕ್ಟರ್
ಅವ್ರು ಏನು ಮಾಡಿರ್ತಾರೆ.
ಬೇಕಾದವ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ರು ಅವ್ರಿಗೆ ತಪ್ಪು ಮಾಡಿದ ಕೋರ್ಟ್ ಫಸ್ಟ್, ಮುಖ್ಯಮಂತ್ರಿ ನೆಕ್ಸ್ಟ್.